ಅಪ್ಪ ಏನ್ ಮಾಡ್ತಾರೆ, ನಾನು ಸಾಕಾಯ್ತಪ್ಪ ಒಂದ್ ತಿಂಗಳಿಂದ ತಿತ್ತಾಡ್ತಾ ಇದ್ದೀರಾ, ಇವತ್ತು ಈ ಮನೆ ಬಿಟ್ಬಿಡಿ, ನಾಳೆ ಬೆಳಗ್ಗೆ ಹೋಗಿ ನೀವು ಮನೆ ಕಟ್ಕೊಳ್ರಪ್ಪ, ನಿಮ್ಗೆ ಆದ ಭಾಗ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ರಾತ್ರಿ ರಾತ್ರಿ ಏನ್ ಮಾಡ್ತಾರೆ, ಅವ್ರ ಲೀಡರ್ ಜೊತೆ ಓಡಾಡ್ತಿರ್ತಾರೆ. ಅಪ್ಪ ಮನೆಯಿಂದ ಹೋಗೊಂದ್ಬಿಟ್ರು, ಏನ್ ಮಾಡೋದು, ಒಂದ್ ಮೂರ್ ದಿನ ಅಲ್ಲೆಲ್ಲ ಇರ್ತೀವಿ, ಒಂದ್ ಮನೆ ಕಟ್ಕೊಳ್ಳೋದಕ್ಕೆ ಏನೋ ಸಹಾಯ ಮಾಡಿ ಅಂತಾರೆ. ಅವ್ರೇನೋ ನಾಲ್ಕು ಶೀಟ್ ಕೊಟ್ರು, ನಾಲ್ಕು ಕಲ್ ಕೊಟ್ರು, ನಾಲ್ಕು ಇಟ್ಕೆ ಕೊಟ್ರು, ಏನೋ ಮಾಡ್ಕೊಂಡು ಅಲ್ಲೊಂದ್ ಮನೆ ಕಟ್ಕೊಂಡ್ಬಿಡ್ತಾರೆ. ಅದಕ್ಕೆ ಹೆಂಗ್ ಮಾಡೋ ಸ್ವಾಮಿ ಕರೆಂಟು, ಅದಕ್ಕೆ ಏನ್ ದಾಖಲೆ ಕೊಡೋಣ ಸ್ವಾಮಿ? ಇಲ್ಲ ಕರೆಂಟ್ ಡಿ ಸಿ ಹಾಕೊಳ್ಳೋಣ ಅಂತ ಹೇಳಿದ್ರೆ ನಿಮ್ಮವ್ರು ಹೋಗಿ ಅಲ್ಲೇ ಕಟ್ ಮಾಡ್ತಿರ್ತಾರೆ. ಯಾಕೆ ರಾಜ್ಯದ ಬಡ ರೈತರು ನಿಮ್ಗೆ ಮಕ್ಕಳು ಗೊತ್ತಾಗ್ತಾನೆ ಇಲ್ವಾ? ಸರ್ಕಾರ ಯಾಕೆ ಕಣ್ಣು ಮುಚ್ಕೊಂಡ್ ಕೂತಿದ್ದೀರಾ? ದಯವಿಟ್ಟು ಗಮನ ಹರಿಸಿ ಈ ಕಡೆ. ಯಾಕೆ ಅಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಾ ಗ್ರಾಹಕರು ಏನ್ ಅಪ್ಲಿಕೇಶನ್ ರಿಜಿಸ್ಟರ್ ಆಗಿರೋದು ನಾನು ಹೇಳ್ತಾ ಇರೋದು ಆರು ಲಕ್ಷ ಮೂವತ್ ಸಾವಿರ. ಅದರಿಂದ ಈಚೆಗೆ ಏನು ನಾವು ಟೆಂಪ್ರವರಿ ಸಪ್ಲೈ ಕೊಟ್ಟಿದ್ದು, ಆ ಸಪ್ಲೈ ಕೊಟ್ಟಾದ ಮೇಲೆ ಲಕ್ಷಾಂತರ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅವರೆಲ್ಲರೂ ಬೀದಿಗೆ ಇಳಿದ್ರೆ ನೀವು ಯಾವುದೇ ಪೊಲೀಸ್ನ ಕರ್ಕೊಂಬಂದ್ರು ಕಂಟ್ರೋಲ್ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಮೊನ್ನೆ ನಿಮ್ಗೆಲ್ಲ ಗೊತ್ತೇ ಇದೆ, ಯಾಕೆಂದ್ರೆ ಹೋದ್ ಗುರುವಾರ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತಿತ್ತು. ಯಾಕೆಂದ್ರೆ ನಾನು ಮಾಧ್ಯಮ ಮಿತ್ರರಿಗೆ ಮಾತಾಡ್ತಾ ಇದ್ದೆ, ಯಾವ್ದಾನ ಓ ಸಿ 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 ಬಗ್ಗೆ ಚರ್ಚೆ ಆಯ್ತಾ ಅಂತ. ಅಣ್ಣ ದಯವಿಟ್ಟು ಚರ್ಚೆ ಆಗ್ಲಿಲ್ಲ, ರೈತರು ಕಬ್ಬಿನ ಹೋರಾಟದ ಬಗ್ಗೆನೇ ಚರ್ಚೆ ನಡೀತಾನೆ ಇದೆ ಅಂತ. ಆ ರೀತಿ ಎಲ್ಲರೂ ಬೀದಿಗೆ ಇಳಿಯೋದಕ್ಕೆ ಎಲ್ಲರೂ ಸಜ್ಜಾಗಿದ್ದಾರೆ. ಯಾಕೆ ಅಂದ್ರೆ ಮಾಧ್ಯಮದಲ್ಲಿ ಬರ್ತಾ ಇದೆ O C C C release ಮಾಡ್ತಾ ಇದ್ದಾರೆ ಅಂತ, ಅದಕ್ಕೆ ತಾಳ್ಮೆಯಿಂದ ಇದ್ದಾರೆ. ಯಾಕೆಂದ್ರೆ ತಾಳ್ಮೆ ಹೊಡೆದ್ರೆ ಗೊತ್ತಲ್ಲ ಜನ ಯಾವ ರೀತಿ ಇಳಿತಾರೆ ಅಂತ. ಈಗ ಎಲ್ಲಾ ಸಂಘಟನೆಗಳಿಗೂ ಬೇರೆ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ನಾವಂತೂ ಹೋರಾಟ ಮಾಡ್ತೀವಿ. ಅದರಲ್ಲೂ ನನ್ಗೂ ಇನ್ನೊಂದು ಅಧಿಕಾರಿ ವರ್ಗದವರು ಮನೆ ಕಟ್ತಾ ಇದ್ದಾರೆ, ಅದಲ್ದಲೆ ನಮ್ಮ ಕಾನೂನು ಬಲ್ಲವರು ಲಾಯರ್ಸ್ ಎಷ್ಟ್ ಜನ ಇದ್ದಾರೆ. ನಿಮ್ಗೆಲ್ಲ ಕರೆಂಟ್ ಸಿಕ್ಕಿದೆ, ನನ್ಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ನೀವೆಲ್ಲರೂ ಇದ್ದೀರಾ, ನೀವ್ ಯಾಕೆ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ? ಎಷ್ಟೋ ಜನ ಬಿಲ್ಡರ್ಸ್ ಇದ್ದೀರಾ, ಎಲ್ಲ ಗುತ್ತಿಗೆದಾರನ್ನ ಕೇಳ್ತೀರಾ ಏನಾಯ್ತು ಏನಾಯ್ತು ಅಂತ. ಈ ತರ ಅವಕಾಶ ಸಿಕ್ತಾಗ ನೀವು ಬಂದು ನಿಮ್ಮಲ್ಲಿ ನಾಲೆಡ್ಜ್ ಏನಿದೆ, ನೀವು ಕಾನೂನು ಬಗ್ಗೆ ಏನ್ ತಿಳ್ಕೊಂಡಿದ್ದೀರಾ, ಅಟ್ಲೀಸ್ಟ್ ಇಲ್ಲಿ ಹೇಳ್ಕೋಬೋದಿತ್ತು, ಹಂಚ್ಕೋಬೋದಿತ್ತು. ನೀವ್ ಯಾಕೆ ಬೀದಿಗೆ ಬರ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಾವು ಆಲ್ರೆಡಿ ಬೀದಿಗೆ ಬಿದ್ದೋಗಿದ್ದೀವಿ. ನಾವೆಲ್ಲ ಕೆಲಸ ಮಾಡಕ್ ರೆಡಿ ಇದ್ದೀವಿ, ಕಸನೂ ಗುಡಿಸ್ತೀವಿ, ಕಡ್ಲೆಕಾಯಿ ಮಾರ್ತೀವಿ, ನೀರು ಮಾರ್ತೀವಿ, ತರಕಾರಿನೂ ಮಾರಕ್ ನಾವ್ ರೆಡಿ ಇದ್ದೀವಿ. ಬಿಲ್ಡರ್ಸ್ ಹಂಗ್ ಮಾಡಕ್ಕಾಗಲ್ಲ, ಇಂಜಿನಿಯರ್ಸ್ ಹಂಗ್ ಮಾಡಕ್ಕಾಗಲ್ಲ, ಲಾಯರ್ಸ್ಗಳು ಹಂಗ್ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ನೀವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಲೋನ್ ತಗೊಂಡಿದ್ದೀರಾ, ಬಿಲ್ಡಿಂಗ್ ಕಟ್ಟಿದ್ದೀರಾ, ನೀವು ಕರೆಂಟ್ ನಾವು ಕೊಡಿಸ್ಲಿಲ್ಲ ಅಂತ ಅಂದ್ರೆ ಬಿಲ್ಡಿಂಗ್ ಸೇಲ್ ಆಗಲ್ಲ. ಬಿಲ್ಡಿಂಗ್ ಸೇಲ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಏನಾಗುತ್ತೆ, ಇ ಎಂ ಐ ಕಟ್ಟಬೇಕು ಬ್ಯಾಂಕ್ಗೆ. ಮೂರ್ ತಿಂಗಳು ಇ ಎಂ ಐ ಕಟ್ಲಿಲ್ಲ ಅಂತಂದ್ರೆ ನಿಮಗೆ ನೋಟಿಸ್ ಬರುತ್ತೆ. ಮೂರ್ ನೋಟಿಸ್ ಬಂದಾದ್ಮೇಲೆ ಏನ್ ಮಾಡ್ತಾರೆ, ಆಕ್ಷನ್ ಮಾಡ್ತಾರೆ. ಅವಾಗ ನಿಮ್ ಪರಿಸ್ಥಿತಿ ಏನಾಗುತ್ತೆ? ನೀವು ಯಾವುದೇ ಬೀದಿನಲ್ಲಿ ಇಟ್ಟು ಜೀವನ ಮಾಡೋದಕ್ಕೆ ಕೆಲಸ ಮಾಡಕ್ಕಾಗಲ್ಲ. ಮಾನಕ್ಕೆ ಅಂಜಿ ಹೆಂಗ್ ಮಾಡ್ಕೋಬೇಕಾಗತ್ತೆ? ಆಲ್ರೆಡಿ ಉದ್ಯಮದವ್ರು ಹೇಳಿದ್ರು ಕೈಗಾರಿಕೆ ಸಂಘದಿಂದ ನಾವೆಲ್ಲ ಹೆಂಗ್ ಮಾಡ್ಕೊಳ್ಳೋ ಸ್ಥಿತಿಗೆ ಬಂದಿದೀವಿ ಅಂತ. ಇವತ್ತು ನೀವು ಮಾಡಿರೋ ಏನು ಸರ್ಕ್ಯುಲರ್ ಇಂದ ಯಾರ್ಯಾರಿಗೆ ತೊಂದರೆ ಆಗಿದೆ? ಕಟ್ಟಡ ಕಾರ್ಮಿಕರಿಗೆ ತೊಂದರೆ ಆಗಿದೆ, ಏನು ಬಿಲ್ಡಿಂಗ್ ಕಾರ್ಮಿಕರಿಗೆ ತೊಂದರೆ ಆಗಿದೆ, ಜಲ್ಲಿ ಮಾರ್ತಿದ್ರಲ್ಲ ಅವ್ರಿಗೆ ತೊಂದರೆ ಆಗಿದೆ. ಏನು ಜಲ್ಲಿನೂ ಮತ್ತೆ ಎಂ ಸ್ಟ್ಯಾಂಡ್ ಮಾಡ್ತಿದ್ರಲ್ಲ ಅವೆಲ್ಲ ನಿಂತೇ ಹೋಗಿದೆ, ಸೇಲೆ ಆಗ್ತಾ ಇಲ್ಲ. ಕಂಬಿಗಳು ನಿಂತೋಗಿದೆ, ಪೇಂಟ್ ಅಂಗಡಿಗಳು ನಿಂತೋಗಿದೆ, ಹಾರ್ಡ್ವೇರ್ ನಿಂತೋಗಿದೆ, ಒಂದಕ್ಕೊಂದು ಲಿಂಕ್ ಆಗ್ತಾ ಇದೆ. ಇನ್ನು ಮುಂದೆ ಎಲ್ಲರೂ ಹೋರಾಟ ಮಾಡ್ತಾರೆ, ಎಲ್ಲರೂ ಬೀದಿಗೆ ಇಳಿತಾರೆ. ಅವರು ಕಾಯ್ತಾನೆ ಇದ್ರು, ಎಂಟು ತಿಂಗಳಿಂದ ಕಾಯ್ದಿದ್ವಿ ನಾವು, ಇನ್ನೆಷ್ಟು ದಿನ ಅಂತ ಕಾಯೋಣ ಸ್ವಾಮಿ.